ಟೈಮ್ ಅಂತೂ 7 ಆಗ್ಯದ್ರಿ, ಆದ್ರೆ ಇನ್ನು 7 ಅಂತೂ ಆಗಿಲ್ಲ. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಗೌಡಂದ ಹೋಮ್ವರ್ಕ್ ನಡದ. ನಿನ್ನೆ ಅಂತೂ ಸಾಲಿ ಚಾಲು ಆಗ್ಯದಲ್ರಿ, 8 ತಾರೀಕಿಗೆ ಸಾಲಿ ಚಾಲು ಆಗಿತ್ತು. ನಮ್ಮ ಕಾವು ಅಂತೂ ಭಾಂಡೆ ತಿಕ್ಕಾಗತ್ತಾಳ್ರಿ. ಆದ್ರೆ ನಮ್ಮ ಕಾವೇರಿ ಅಂತೂ ಇನ್ನೂ ಭಾಂಡೆ ತಿಕ್ಕತ್ತಾಳ್ರಿ. ನಾನು ಇಲ್ಲಿ ಒಂದಿಷ್ಟು ಟಮಾಟಿ ಸಾರು ಮಾಡಿದ್ದೆ. ಈ ಟಮಾಟಿ ಸಾಂಬಾರ್ಕಂತೂ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉದ್ರಂತ ಕೊಬ್ಬರಿ ಅದೆಲ್ಲ ಹಾಕಿ ಮಾಡಿದ್ರಿ. ಇವಾಗ ಒಂದಿಷ್ಟು ಚಹಾ ಮಾಡತ್ತೀನಿ ಈ ಕಡೆ. ಇಲ್ಲಿಷ್ಟು ಅಕ್ಕಿ ನೆನೆ ಇಟ್ಟಿದ್ರಿ, ಸಾಂಬಾರಾಗನ ಅನ್ನ ಮಾಡ್ತೈತೆ ಅಂಥೇಳಿ. ವಾ. ಅಡ್ಗೆ ಮಾಡೋದಾಗ್ಯದ್ರಿ. ಈಗ ಒಂದಿಷ್ಟು ಮೆಣಸಿನ್ಕಾಯಿ ಪಲ್ಯ ಮಾಡತ್ತಿದ್ದೆ, ಈರುಳ್ಳಿ ಹಾಕಿ. ವಾ, ವಾ. ಟಮಾಟೊ ತಂದು. ಇದಕ್ಕೆ ಪುಟಾಣಿ ಹಿಟ್ಟು ಹಾಕಿ ಕೊನೆ ಕೊಡ್ತೀವಿ. ಕೊನೆ ಹೊಡಿತೇನೆ ನೋಡ್ರಿ. ಈಗ ಒಂದು 2 ಕಪ್ಪಿನಷ್ಟು ನೀರು ಹಾಕಿ ಸ್ವಲ್ಪ ಮೆಣಸಿನ್ಕಾಯಿ ಕುದಿಬೇಕಲ್ಲ, ಅದಕ್ಕೆ ಮೆಣಸಿನ್ಕಾಯಿ ಕುದ್ಮೇಲೆ ಪುಟಾಣಿ ಹಿಟ್ಟು ಹಾಕಿ ಮಾಡತ್ತಿದ್ರಿ.
ಇವಾಗಂತೂ ಟೈಮ್ ಅಂತೂ 10:30 ಆಗ್ಯದ ರೀ. ಅಡ್ಗೆ ಕೆಲಸ ಅಂತೂ ಎಲ್ಲ ಆಗ್ಯದ. ಅದಕ್ಕೆ ನಾನು ನಮ್ಮ ಕಾವೇರಿ ಇಬ್ಬರು ಕೂಡಿ ಹೊಲಕ್ಕೆ ಹೊಂಟಿದ್ದೇವೆ ಈಗ.
ಕುರ್ಪಿ ಇಲ್ಲೇವಲ್ಲ.
ಹ್ಞೂ. ಮಧ್ಯಾಹ್ನ ತನಕ ಆತನ ಒಂದು ಪೆಟ್ಟಿ.
ನಿನ್ನೆ ಚಂತಕ ಮಾಡ್ಯಾಳ.
ಎಷ್ಟು ಮುಂಬಾಗ ಆ ಕಡೆ ಆ ಕಡೆ?
12.
ಈ ಕಡೆ ಎಷ್ಟಾಗ್ಯಾವ?
11.
11.
ಹ್ಞೂ.
ನೋಡೋಣ ಬಾ, ನೋಡ್ರಿ ಎಷ್ಟಾಗ್ತದ ಅಷ್ಟು ಮಾಡೋಣ. ಹೇಳು. ಆ ಕಡೆ ಒಂದ್ ಸ್ವಲ್ಪ ಹುಲ್ ಕಮ್ಮಿ ಅದ. ಈ ಕಡೆ ಭಾಳ ಇತ್ತು ಹುಲ್ಲು. ನಿನ್ನೆ ಹಿಡ್ದೈತ್ರಿ ತೊಗರ್ಯಾಗ ಕುಕ್ಕ ಮತ್ತು ಸುರಪನ್ ಕಡ್ಗಿ ಹಂಗೆ ಇದ್ವಲ್ರಿ. ಅಷ್ಟು ಸುರಪನ್ ಕಡ್ಗಿ ಭೀ ಕೊಯ್ಲಾಗತ್ತಿ. ನಾನು ಕಾವೇರಿನ ತೊಗರ್ಯಾಗ ಕುಕ್ ಕೊಯ್ಲಾಗತ್ತಿದ್ದೇವೆ ರೀ. ಇದೇ ಪಟ್ಯಾಗ ಜಾಸ್ತಿ ಅದ ರೀ, ತಳಗಿನ ಪಟ್ಯಾಗನ ಜಾಸ್ತಿ ಇಲ್ಲ. ಸುರಪಾನ್ ಭೀ ಅದ್ರಾಗಿಲ್ಲ. ಸುಮ್ಮ ಒಂದು ಎರಡು ಮೂರು ಅಕಡಿ ಇದ್ದು. ಹೊಲಕ್ಕೆ ಒದ್ದಿದ್ದೇವೆ ರೀ ಇಷ್ಟೇ. ಹುಡುಗಿರೆಲ್ಲ ತಂಗಿ?
ಇಲ್ಲೇ.
ಕುರ್ಪಿಲ್ಲಿ ಹೋಗ ನೆನ್ಪು ಮಾಡು.
ಹ್ಞೂ.
ಹಿಡ್ಕೊಂಡು ಈ ಕಡೆ ನಿನ್ನೆ ಕುಕ್ಕ ಮತ್ತು ಸುರಪನ್ ಕಡ್ಗಿ ಎರಡು ಕೊಯ್ದು ಬಿಟ್ಟಿದ್ದೇವೆ ರೀ. ಇಲ್ಲಿ ಮಠ ಈ ಕಡೆನ ಹೋದದ. ಇವತ್ತಿನ ಚಂತಕ ಆಗ್ತದ, ಮಧ್ಯಾಹ್ನ ತಕ ಆಗ್ತದ, ಎಷ್ಟು ಆಗ್ತದ ಅಷ್ಟು ಕೊಯ್ಬೇಕು.
ಅದು.
ನೀ ಸುರಪಾನ್ ತೋತೇನು?
ಹ್ಞೂ.
ನಾ ಕುಕ್ ಕೊಯ್ಲಿ.
ಹ್ಞೂ.
ಹುಡುಗಿಲಿ ಯಾವತ್ತು ತೋತ್ ನೀ?
ಅದು ನಂದು.
ಇದು?
ಹ್ಞೂ. ಹ್ಞೂ.
ಇದು ಕೊಯ್ದಿಲ್ಲ ಅಕ್ಕ ಅಗಳೇ. ಅವು ನಿನ್ನೆ ಎರಡು ಮುಂಬತ್ತೇವನ?
ಹ್ಞೂ.
ಅವು ನೀನು ತಂದು ಎರಡು ಹೊತ್ತೇವ?
ಹ್ಞೂ.
ಇದು ಇಟ್ಗಡ್ ಸುರಪಾನ್ ತೋತೇನಿ.
ಹ್ಞೂ. ಇದು?
ಯಾವುದು? ಮುಳ್ಳುಹುಲ.
ಹ್ಞೂ.
ಅದೇ ಒಂದು ಬ್ಯಾಸರ ನೋಡ್ಕಾವು.
ಬ್ಯಾಸರ ಅಂದ್ರೆ ಅಟ್ಟೆ ಬಿಡೋದು.
ಅದು ನೋಡಿ ಎಷ್ಟು ಅದು ಕಲ್ಲೊಂದು ದಂಗದ ನೋಡಿ ಕಲ್ಲು.
ಹ್ಞೂ. ಹ್ಞೂ.
ಆ ಕಡೆ ಒಂದು ಕಲ್ಲು, ಲಾಸ್ಟ್ ಒಂದು ಬಂದರಿ. ಬಿಸಿಲು ಭಾಳ ಆಗ್ಯದ ಬಾಯ್.
ಹ್ಞೂ. ಬಿಸಿಲು ಭಾಳ ಆಗ್ಯದ. ಮತ್ತೇನು ಮಾತಾಡ?
ಟೈಮ್ ಎಷ್ಟಾಗ್ಯದ? 11 ಆಗ್ಯದನ?
ಆಗಿರಬೇಕು.
ಇವತ್ತು ಬರ್ಲಿಕ್ಕೆ ಲೇಟ್ ಆಯ್ತು ನೋಡಿ.
ಹ್ಞೂ. ಮನೆಯಿಂದ ಆಗಲ್ಲಲ್ಲ ದೌಡ. ಇವತ್ತು ದೌಡ ಆದ್ರೆ ಭೀ ಕೂತಿದ್ದೆವು.
ನೀ ಮಾಮ ಬರ್ಲಿಲ್ಲ, ನನಗೆ ಬಂದ. ಮತ್ತೆ ಬಂದ್ರೆ ಆತಿತ್ತು.
ಹ್ಞೂ.
ಊರಿಗಿಲ್ಲ.
ಆತಿತ್ತು, ಅವಾಗೇ ಆಗಿತ್ತಲ್ಲ, ಅಡುಗೆ ಆಗಿತ್ತಲ್ಲ.
ಇದಕ್ಕೆ ಎಷ್ಟು ಮುಳ್ಳು ಇರ್ತಾನ ಅದಕ್ಕೆ. ಎತ್ಕೊಳ್ ಬಿಟ್ಟಿನಲ್ಲಿ.
ಎತ್ಕೊಳ್ ತಿನ್ನಲ್ಲ.
ಹ್ಞೂ, ನಿಂಬಲ್ಲಿ ತಿಂತಾವ.
ಹ್ಞೂ.
ನೋಡಿ ಎದ್ದು ಸಿಗದು.
ಹ್ಞೂ, ಮುಳ್ಳು ಭಾಳ.
ನಮ್ಮ ಬೋರಮ್ಮಗೆ ಬಾ ಅನ್ಬೇಕಿಲ್ಲ, ಬರ್ತೀವಿ ಬಂದಿದಂದ್ರೆ.
ನಮ್ಮ ಫೋನ್ದಾಗ ಬ್ಯಾಲೆನ್ಸ್ ಇದ್ದಿತ್ತಲ್ಲ.
ನೀನು ಹಚ್ಚಬೇಕಿಲ್ಲ.
ನಿನ್ನೆ ಬರ್ತವೆ.
ಹ್ಞೂ, ಇಲ್ಲ ಊರಾಗ ಆಕಿ.
ಇಲ್ಲೇರವ್ರು.
ಇಲ್ಲೇ ಯಾವ್ರಾಗಾರ.
ದಡ ಕಳಿಸ್ಬೇಕಲ್ಲ.
ಹಸ್ತ.
ದೀಪಾವಳಿಗನ ಹೋತಾರ ತೊಗರಿ ಕೊಯ್ದು.
ತೊಗರಿ ಬಿ ಕೊಯ್ದ?
ಹ್ಞೂ.
ಇಲ್ಲ, ಕಾವು ಬರೇ ಇದು ಚಂಡಿ ಬಂದದ ನೋಡಲ್ಲ. ನಮ್ಮ ಕಾವು ಬಿ ಹ್ಯಾಂಗ ಅನ್ಸ್ತ. ಭಾಳ ಮುಳ್ಳದ ಇದು ಕೋಡಿ.
ಹ್ಞೂ, ಮುಂಜಾನೆ ರೊಟ್ಟಿ ಮಾಡೋಕೆ ಬರಲ್ಲ ನಾವು.
ಇದು ಕೊಯ್ದ್ರ ಚಂದ ಕೊಯ್ದ್ರ.
ಹ್ಞೂ.
ಎತ್ಕೊಂಬೈತಾರ. ಇದಕ್ಕೆ ಇದು ಹಾಕೊಂಡು ಕೊಯ್ಬೇಕು, ಭಾಳ ಇದ್ವಲ್ಲ.
ಹ್ಞೂ, ಮುಳ್ಳು ಚುಚ್ಚಲ್ಲ.
ಕ್ಯಾಪ್ ಅದಾವಲ್ಲ ಈಗ.
ಹ್ಞೂ.
ಈ ಸ್ವಲ್ಪ ಒಂದು ಸಾಲ ನಿಂತೋತಿ.
ಹ್ಞೂ. ಕೈ ಹತ್ತತ್ತೇನು?
ಕಾವೇರಿ.
ಹ್ಞೂ.
ಗಿಡದಾಗ ಸಿಗ್ಸಿದಿ ಕೆಂಡ.
ಹ್ಞೂ. ಎಂಡ.
ಥಂಡಗವ ನೀರ, ನೀರು ಥಂಡಗವ ತೊ.
ನೀರು ಕುಡಿತಿಮ್ಮ? ನೀರು ಇಲ್ಲೇ ಕುಡಿತು ಮಡಿಗೆ ಬೇಡಿ ನೋಡಿ. ಖಗ್ ಬಾರಿಕಾಯಿ ನೋಡಿ ಎಷ್ಟೇ ಹಣ್ಣಾಗ್ಯಾವಲ್ಲ ಒಳಗೊಂದು. ಪಕ್ಕ ಹಣ್ಣಾಗಿಲ್ಲ ಅವು ಅಲ್ಲ. ಇಡು, ನೀರು ತರುವ ತಣ್ಣಗೆ.
ಎಲ್ಲಿ ಕೊಡ್ತಾನ ಅವನು?
ಚಂದಾಗ್ಯದಲ್ಲ.
ಹ್ಞೂ, ನಡಿ ನಡಿ.